ಓಕೆ, ನಿಮ್ಮ ಕುಟುಂಬದ ಆದಾಯ ಮತ್ತು ವೆಚ್ಚಗಳ ಒಳಗೊಂಡ ಒಂದು ಮುಂಗಡ ಪತ್ರವನ್ನು ತಯಾರಿಸಿ ಅಂತ. ಇದು ಕೂಡ ಒಂದು ಪ್ರಾಯೋಗಿಕ ಪ್ರಶ್ನೆವಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಒಂದು ನಿಮ್ಮ ಕುಟುಂಬ ಅಂತಂದ್ರೆ ನಿಮ್ಮ ಫ್ಯಾಮ್ಲಿ. ಕೆಲವೊಬ್ರು ಫ್ಯಾಮ್ಲಿಯಲ್ಲಿ ಭಾಳ ಮೆಂಬರ್ಗಳು ಜಾಸ್ತಿ ಇರ್ತಾರೆ, ಇನ್ನು ಕೆಲವೊಂದು ಫ್ಯಾಮ್ಲಿಗಳಲ್ಲಿ ಮೆಂಬರ್ಗಳು ಕಡಿಮೆ ಇರ್ತಾರೆ, ಅಂದ್ರೆ ಸದಸ್ಯರು ಕಡಿಮೆ ಇರ್ತಾರೆ. ಅವರವರ ಕುಟುಂಬದ ಒಂದು ಮುಂಗಡ ಪತ್ರ ಯಾವ ರೀತಿ ತಯಾರು ಮಾಡ್ಬೇಕಂತಕ್ಕಂಥದ್ದು ಈ ಒಂದು ಇದ್ರ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಮಾಸಿಕ ಆದಾಯ. ಮಾಸಿಕ ಆದಾಯ ಅಂತಂದ್ರೆ ಇದು ತಿಂಗಳ ಆದಾಯ ಅಂತ ಕರೀತಾರೆ. ಏನ್ರಿ? ತಿಂಗಳ ಆದಾಯ, ಹೌದಾ? ಇಲ್ಲಿ ನೋಡಿ, ಈ ಕುಟುಂಬದಲ್ಲಿ ಅಂದ್ರೆ ತಿಂಗಳ ಆದಾಯದಲ್ಲಿ ಒಬ್ರು ಸಂಬಳ, ಈಗ ಒಂದು ಕುಟುಂಬದಲ್ಲಿ ಸುಮಾರು ನಾಲ್ಕೈದು ಜನ ಇರ್ತಾರೆ, ಒಂದು ಕುಟುಂಬದಲ್ಲಿ ಹತ್ತು ಜನ ಇರ್ತಾರೆ, ಒಂದು ಕುಟುಂಬದಲ್ಲಿ ಮೂರ್ನಾಲ್ಕು ಜನ ಇರ್ತಾರೆ. ಆದ್ರೆ ಅವರವರ ಆದಾಯ ಒಂದೇ ರೀತಿಯಾಗಿರೋದಿಲ್ಲ. ಕೆಲವೊಬ್ಬರ ಆದಾಯ ಐದು ಸಾವಿರ ಇರುತ್ತೆ, ಕೆಲವೊಬ್ಬರ ಆದಾಯ ಐವತ್ತು ಸಾವಿರ ಇರುತ್ತೆ, ಇನ್ನೂ ಕೆಲವೊಬ್ಬರ ಆದಾಯ ಲಕ್ಷನೂ ಇರುತ್ತೆ. ಹೌದಾ? ಈ ಆದಾಯ ಒಂದೇ ಕುಟುಂಬದಲ್ಲಿದ್ರೂ ಕೂಡ ಆ ಸದಸ್ಯರ ಆದಾಯ ಭಿನ್ನವಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಈ ಒಂದು ಇದು ಒಂದು ಉದಾಹರಣೆ ಕೊಡೋದರ ಮುಖಾಂತರ ನಿಮ್ಗೆ ತಿಳಿಸ್ತಕ್ಕಂಥದ್ದು. ಸಂಬಳ ಎಷ್ಟಿದೆ ಅಂತಂತಂದ್ರೆ ಅವ್ರದ್ದು ಟೋಟಲ್ ಆ ಕುಟುಂಬದ ರೂಪಾಯಿ ಹದಿನೈದು ಸಾವಿರ ಇದೆ. ಎಷ್ಟಿದೆ ರೀ? ಆ ಕುಟುಂಬದ ಸಂಬಳ ಎಷ್ಟಿದೆ? ಹದಿನೈದು ಸಾವಿರ. ಎರಡನೇ ಅಂಶ, ಆ ಕುಟುಂಬದಲ್ಲಿ ವ್ಯವಸಾಯ ಮಾಡ್ತಾರಲ್ಲ, ವ್ಯವಸಾಯ ಅಂತಾರೆ ಒಕ್ಕಲುತನ. ಆ ಒಕ್ಕಲುತನದಿಂದ ಬರ್ತಕ್ಕಂಥ ಆದಾಯ ಐದು ಸಾವಿರ. ಎಷ್ಟಿದೆ ರೀ? ಐದು ಸಾವಿರ ರೂಪಾಯಿ, ಐದು ಸಾವಿರ. ಈ ಅದೇ ಕುಟುಂಬದಲ್ಲಿ ಷೇರು ವ್ಯವಹಾರಗಳು ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಷೇರುಗಳಲ್ಲಿ ಎಲ್ಲೋ ಕಂಪ್ನಿಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿರ್ತಕ್ಕಂಥ ಆ ವ್ಯವಹಾರ ಎಷ್ಟಿದೆ ಅಂತಂದ್ರೆ ಎರಡು ಸಾವಿರ ರೂಪಾಯಿ ಇದೆ. ಇವಷ್ಟು ಕೂಡಿಸಿದಾಗ ಹದಿನೈದು ಸಾವಿರ, ಐದು ಸಾವಿರ ಮತ್ತು ಎರಡು ಸಾವಿರ ಈ ಮೂರನ್ನು ಕೂಡಿಸಿದಾಗ ಆ ಕುಟುಂಬದ ಮಾಸಿಕ ಆದಾಯ ಎಷ್ಟಾಗುತ್ತಂತಂದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಎಷ್ಟಾಗುತ್ತೆ ರೀ? ಇಪ್ಪತ್ತೆರಡು ಸಾವಿರ ರೂಪಾಯಿ. ಒಟ್ಟು ರೂಪಾಯಿಗಳಲ್ಲಿ ಎಷ್ಟಾಗ್ತದ್ರಿ ಅವ್ರದ್ದು? ಇಪ್ಪತ್ತೆರಡು ಸಾವಿರ. ಇಲ್ಲಿ ನೋಡಿ, ಇದು ಆದಾಯದ ಮೂಲ ಆಯ್ತು ಒಂದ್ ಕಡೆ, ಹೌದಾ? ವಿವಿಧ ಮೂಲಗಳಿಂದ ಆದಾಯವನ್ನು ತಗೊಂಡಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದ್ ಕಡೆ ಈ ಆದಾಯ ಬಂದಿದೆ ಅಂದ್ರೆ ಅಲ್ಲಿ ವೆಚ್ಚ ಮಾಡ್ಲೇಬೇಕಲ್ಲ.
ಇಲ್ಲಿ ಉಚಿತವಾಗಿ ಯಾವುದೇ ರೀತಿ ಇರೋದಿಲ್ಲ. ಇಲ್ಲಿ ವೆಚ್ಚದಲ್ಲಿ ನೋಡಿ, ಆ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥದ್ದು ಫಸ್ಟ್ ಒಂದಲ್ಲಿ ವೆಚ್ಚ ಮನೆ ಬಾಡಿಗೆ. ಈ ಮನೆ ಬಾಡಿಗೆಗೆ ನಾವು ಹೋಮ್ ರೆಂಟ್ ಅಂತ ಕರಿತೀವಿ. ಈ ಹೋಮ್ ರೆಂಟ್ದಲ್ಲಿ ಎಷ್ಟು ಅವರು ಕೊಡ್ತಾರೆ ಅಂತಂದ್ರೆ ಒಂದು ಮನೆ ಬಾಡಿಗೆಗೆ ಐದು ಸಾವಿರ ರೂಪಾಯಿ. ಇಲ್ಲಿ ಆ ಮನೆ ಬಾಡಿಗೆಯಲ್ಲಿ ಪ್ರತಿಯೊಂದು ಮನೆಗೆ ವಿದ್ಯುತ್ ಇರುತ್ತೆ, ಹೌದಾ? ಆ ವಿದ್ಯುತ್ ಬಿಲ್, ವಿದ್ಯುತ್ತನ್ನು ಇವರು ಉಪಯೋಗ ಮಾಡಿಕೊಂಡು ಅದಕ್ಕೆ ಬಿಲ್ ಕಟ್ಟಿರ್ತಕ್ಕಂಥ ಹಣ ಒಂದ್ ಸಾವಿರ ರೂಪಾಯಿ ಆಗುತ್ತೆ ಪ್ರತಿ ತಿಂಗಳು. ನೆಕ್ಸ್ಟ್ ಅದೇ ಕುಟುಂಬದವರು ಒಂದು ತಿಂಗಳಲ್ಲಿ ವಿವಿಧ ಊರುಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಇತರೆಗಳನ್ನು ಅವರು ಹೋದಾಗ ಆ ಒಟ್ಟು ಒಂದು ತಿಂಗಳಲ್ಲಿ ಅವ್ರದ್ದು ಎಷ್ಟಾಗ್ತಂದ್ರೆ ಎರಡು ಸಾವಿರದ ಐದುನೂರು ರೂಪಾಯಿ ಏನಾಗುತ್ತೆ ಅವರ ಸಾರಿಗೆ ವೆಚ್ಚ. ಸಾರಿಗೆ ಅಂದ ತಕ್ಷಣ ಇಲ್ಲಿ ನೀವು ಅವರು ಟ್ರಾವೆಲಿಂಗ್ ಚಾರ್ಜ್ ಅಂತ ನಾವು ಕರಿತೇವೆ. ನೆಕ್ಸ್ಟ್ ಇದೇ ಕುಟುಂಬದಲ್ಲಿ ಮಕ್ಕಳು ಇರ್ತಾರೆ ಶಿಕ್ಷಣ ಕಲಿಯೋದಕ್ಕೆ. ಶಿಕ್ಷಣಕ್ಕಾಗಿ ಅವರು ವೆಚ್ಚ ಮಾಡ್ತಾರೆ ಮೂರು ಸಾವಿರ ರೂಪಾಯಿ, ಹೌದಾ? ಇದ್ರ ಜೊತೆಗೆ ಇಷ್ಟೆಲ್ಲ ಒಂದು ಕುಟುಂಬದವರಿಗೆ ಇಲ್ಲಿ ಇನ್ನೊಂದು ಏನಿದೆ ಅಂದ್ರೆ ಆರೋಗ್ಯ ವೆಚ್ಚ. ಆರೋಗ್ಯ ಅಂತಂದ್ರೆ ಹಾಸ್ಪಿಟಲ್ ಸಮಸ್ಯೆಗಳಿರ್ತಕ್ಕಂಥದ್ದು, ರೋಗ ರುಜಿನಗಳಿರ್ತಕ್ಕಂಥದ್ದು, ಹೀಗೆ ಇದಕ್ಕೆ ಒಟ್ಟು ವೆಚ್ಚ ಮೂರು ಸಾವಿರ. ಇಲ್ಲಿ ನೋಡಿ, ಈ ಅಷ್ಟು ಐದು ಅಂಶಗಳನ್ನು ಕೂಡಿಸಿದಾಗ ಅಂದ್ರೆ ಐದು ಸಾವಿರ ಪ್ಲಸ್ ಒಂದು ಆರು ಸಾವಿರ ಪ್ಲಸ್ ಏಳು ಎಂಟು ಎಷ್ಟಾಗುತ್ತೆ? ಆರು ಎರಡು ಎಂಟು ಸಾವಿರ, ಎಂಟು ಸಾವಿರದ ಐದುನೂರು ಪ್ಲಸ್ ಈ ಒಂದು ಎಂಟು ಸಾವಿರದ ಐದುನೂರು ಪ್ಲಸ್ ಹನ್ನೊಂದು ಸಾವಿರದ ಐದುನೂರು ಪ್ಲಸ್ ಮೂರು ಸಾವಿರ ಕೂಡಿಸಿದ್ರೆ ಹದಿನಾಲ್ಕು ಸಾವಿರದ ಐದುನೂರು ಒಟ್ಟು ಏನಾಗ್ತದೆ ಅಂತಂದ್ರೆ ವೆಚ್ಚ ಆಗುತ್ತೆ. ಈ ಒಟ್ಟು ವೆಚ್ಚದಲ್ಲಿ ಇವರ ಆದಾಯ ಎಷ್ಟಿದೆ? ಇಪ್ಪತ್ತೆರಡು ಸಾವಿರ. ಇವ್ರು ಖರ್ಚು ಮಾಡ್ತಕ್ಕಂಥ ಹಣ ಹದಿನಾಲ್ಕು ಸಾವಿರದ ಐದುನೂರು. ಈ ಇಪ್ಪತ್ತೆರಡು ಸಾವಿರದಲ್ಲಿ ಹದಿನಾಲ್ಕು ಸಾವಿರದ ಐದ್ನೂರು ನಾವು ಕಳೆದಿದ್ದೆ ಆದ್ರೆ ಉಳಿದಿರ್ತಕ್ಕಂಥ ಹಣ ಏಳು ಸಾವಿರದ ಐದ್ನೂರು, ಹೌದಾ? ಏಳು ಸಾವಿರದ ಐದ್ನೂರು ಅಂದ್ರೆ ಈ ಹದಿನಾಲ್ಕು ಸಾವಿರದ ಐದ್ನೂರು ಪ್ಲಸ್ ಏಳು ಸಾವಿರದ ಐದ್ನೂರು ಇದಕ್ಕೆ ಆಡ್ ಮಾಡಿದ್ರು ಕೂಡಿಸಿದ್ರೆ ಇದು ಕೂಡ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ಒಟ್ಟು ಇವರು ಖರ್ಚು ಮಾಡಿರ್ತಕ್ಕಂಥ ಹಣ ಮತ್ತು ಉಳಿದಿರ್ತಕ್ಕಂಥ ಹಣ ಇವೆರಡು ಪ್ಲಸ್ ಮಾಡಿ ಕೂಡಿಸಿದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗ್ತದೆ. ಇಲ್ಲಿ ಒಟ್ಟು ಮಾಸಿಕ ಆದಾಯದಲ್ಲಿ ಕೂಡ ಇಪ್ಪತ್ತೆರಡು ಸಾವಿರ ಆಗ್ತದೆ. ಇದನ್ನು ನಾವು ಸಮತೋಲಿತ ಒಂದು ಮುಂಗಡ ಪತ್ರ ಅಂತ ಕರಿತೇವೆ. ಎಷ್ಟು ಕರಿತೇವ್ರಿ? ಸಮತೋಲಿತ ಮುಂಗಡ ಪತ್ರ. ಇದು ಕೂಡ ನಿಮಗೆ ಐದು ಅಂಕಕ್ಕೆ ಇರ್ತಕ್ಕಂಥ ಪ್ರಾಯೋಗಿಕ ಪ್ರಶ್ನೆ. ಎರಡೇ ಎರಡು ಕಾಲಮ್ ಇಟ್ಕೊಳ್ರಿ. ಒಂದು ಮಾಸಿಕ ಆದಾಯದಲ್ಲಿ ಆ ವಿವಿಧ ಮೂಲದಿಂದ ಬಂದಿರತಕ್ಕಂಥ ಹಣ, ಒಂದು ವಿವಿಧ ಮೂಲಕ್ಕೆ ಹಣ ಖರ್ಚು ಮಾಡಿರ್ತಕ್ಕಂಥದ್ದು, ಇವೆರಡನ್ನು ನಾವು ಸಮತೋಲಿತ ಮುಂಗಡ ಪತ್ರ ಅಂತ ಕರಿತೇವೆ. Okay, done.